ಬಾಡಿ ಚೆನ್ನಾಗಿದೆ, ಒರಿಜಿನಲ್. ದೂರದಿಂದ ನೋಡೋರೆಲ್ಲ ಹಾಗೆ ಕೇಳೋದು, ಹತ್ರಕ್ಕೆ ಬಂದು ನೋಡಿದಾಗ್ಲೇ ಗೊತ್ತಾಗೋದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ original ಅಂತ.
तुम मुझे बहुत पसंद हो, चलोगी मेरे साथ?
अरे वाह, पहले बता तो सही तू कौन है? हाँ?
मैं एक गुंडा, कातिल, जेल से भागा हुआ मुजरिम। <laughs> शराफत की किताब में मुझे खलनायक कहते हैं।
ಸಂಕೇತ ಮಲ್ಲಿಗೆನಹಳ್ಳಿಯ ಶ್ರೀ ನಂದಿ ಏನಾತ?
अंदर मंजू को मैं टिनिंग गमनिंग।
ನಾನು ಬೇರೆ ಯಾವುದೇ ಲೌಡೆ ಕೆಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ. ನಾನು ಪಕ್ಕ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡ್ಬೇಡಿ.
ನನ್ನ ತುಳಿಬೇಕು, ಒಸ್ಕಾಕ್ಬೇಕು ಅಂತ ಬಹಳ ಜನ ನನ್ನ ಬೆನ್ನಿಂದ್ಗಡೆ ಕತ್ತಿ ಮಸಿತಾನೆ ಇರ್ತಾರೆ. ಅವ್ರಿಗೆ ನಾನೇನು ಅಂತ ಯಾವಾಗ್ಲೂ ತೋರಿಸ್ತಾನೆ ಇರ್ತೀನಿ.
ಅಪ್ಪು ಹುಟ್ಟಿದ ಹಬ್ಬ ಮಾಡೈತಿ, ಎಲ್ಲ ಕಡೆಗೂ ಅಪ್ಪು ಹುಟ್ಟಿದ ಹಬ್ಬ ಮಾಡೈತಿ.
ಗೆದ್ದೆ ಗೆಲ್ತಾನಂತ ನಾನು ಮುಂಚೆ ಹೇಳಿದ್ದೆ, ಮಗ ಕಡವೆ ದಾಟಿ ಬರ್ತಾನಂತ ಕೂಗಿ ಹೇಳಿದ್ದೆ.
ಹುಡುಗಿರ ಕಾಲೇಜು, ಕಣ್ಣಲ್ಲೇ ಮೆಸೇಜು, ಸೈಟ್ ಹೊಡಿತಿದ್ರೆ ಸಾಕು ನಮ್ಗೆ ಬ್ಯಾಡ ಮ್ಯಾರೇಜು, ಸಂಸಾರ ಲಗೇಜು. ಬಳ್ಳೆ ಕೆರೆ, ಸೀಳನ್ ಕೆರೆ, ಗೆಜ್ಜಲ್ ಕೆರೆ, ತೂಬುನ್ ಕೆರೆ, ಸಾವ್ಕಾರ್ ಮನೆ ಕೋಳಿ ಕದಿಯುಮ್ಮ ಬಾಂಟಮ್ಮ, ಲಕ್ಷ್ಮೀ ಸಾಗರ, ಗೋಸಾಯಿ ಘಾಟು, ಕರ್ರಿ ಘಟ್ಟ ಎಲ್ಚ.
ಹೂವ ರೋಜಾ ಹೂವ, ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ, ಭೂಮಿಗೆ ಹೂವೆ ಸಿಂಗಾರ.
ಪಾತಾಳ ಗರ್ಭದಲ್ಲಿ ಬಂದೇನ ನಿನ್ನನ್ನ ನಾಶ ಮಾಡೋಕೆ, ಮುಚ್ಚಿಟ್ಟು ಕಚ್ಚಿ ಕಚ್ಚಿನ ನಿನ್ನ ಬೆಚ್ಚಾನೆ ತರ ಹೀರೋಕೆ.
ಬಾಕ್ಸ್ ಆಫೀಸ್ ನ ಹೊಡಿತೀವಿ ಸುಬೆ.
Но никак иначе, слезы на щеках. Ты что, дура, плачешь? Дай угадаю, что с тобой случилось? Пропустила сериал, простудилась.
ನಿಮ್ಮ ಕಾಂದನ್ಗೆ ನರ ಇದ್ರೆ ಬಂದ್ರು ಬಂದ್ರು, ನಮ್ಮ ತಾಯಾಣೆಗೂ ಅಡ್ಡಡ್ಡ ಅಡ್ಡಡ್ಡ ಕತ್ತರಿಸ್ತೀನಿ.
ಏನ್ ಗುರುವೆ ನೀನ್ ಅವ ಹೇಳ್ತಿರೋದು? ಈ ಫೀಲ್ಡ್ಗೆ ಏಳ್ ಮಾಡಿಸ್ತಾವ ನೋಡ್ರೆ ನೀನೇ ಗುರುವೆ.
ನೂರಾರು ಸಲ ಯೋಚನೆ ಮಾಡಿ ನನ್ನ ವಿಷಯಕ್ಕೆ ಬರ್ಬೇಕಾಗಿತ್ತು.
ಗೆಲ್ಲಬೇಕು ನೀ ನಿಲ್ಲೋವರೆಗೂ, ನಿಲ್ಲಬೇಕು ನೀ ಗೆಲ್ಲೋವರೆಗೂ, ನಿನ್ನ ಬದುಕಿಗೆ ನೀನೆ ಕನ್ನಡಿ, ನಿನ್ನ ನಂಬಿ ಸಾಕು. ಹೇ ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರೂ ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನೆ ಮುನ್ನುಡಿ, ನೂರು ಸಾರಿ ಕೂಗು.
ಒಂದು ಸಾವಿರದ ಒಂದು ನೂರು. P P P.